ಗದಗ ಜಿಲ್ಲೆಯ ಹಲವೆಡೆ ಭಾರಿ ಮಳೆಯಾಗಿದೆ. ಮಳೆಯ ರಭಸಕ್ಕೆ ರಸ್ತೆ ಕೊಚ್ಚಿ ಹೋದ ಘಟನೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಪುಟಗಾಂವ್ ಬಡ್ನಿ ಬಳಿ ನಡೆದಿದೆ. ಕಳೆದ ಎರಡು ದಿನಗಳಿಂದ ಸುರಿದ ಮಳೆಗೆ ಹಳ್ಳ ಕೊಳ್ಳಗಳು ಬೋರ್ಗೊರೆಯುತ್ತಿವೆ. ಪುಟಗಾಂವ್ ಬಡ್ನಿ ಬಳಿ ಹಿರೇಹಳ್ಳದ ಬಳಿ ನೀರಿಗೆ ರಸ್ತೆ ಕೊಚ್ಚಿ ಹೋಗಿದೆ. ಮುಳ್ಳಿನ ಕೊಂಪೆ, ಗಿಡ ಮರಗಳು, ದಿನ್ನೆಗಳು ತೇಲಿ ಬಂದು ಸೇತುವೆಯ ನೀರು ಹರಿವಿಕೆ ಸ್ಥಳಕ್ಕೆ ಸಿಲುಕಿಕೊಂಡಿವೆ. ಆದ್ದರಿಂದ ಸೇತುವೆ ಮೇಲ್ಭಾಗದಲ್ಲಿ ಹಾಗೂ ಸೇತುವೆ ಪಕ್ಕದ ಹರಿದು ರಸ್ತೆ ಕೊಚ್ಚಿ ಹೋಗಿವೆ. ಪುಟಗಾಂವ್ ಬಡ್ನಿ ಹಾಗೂ ಆದ್ರಳ್ಳಿ ಸಂಪರ್ಕ ಕಲ್ಪಿಸುವ ರಸ್ತೆ ಬಂದ್ ಆಗಿದೆ. ಇನ್ನು ಗದಗ, ಲಕ್ಷ್ಮೇಶ್ವರ, ಶಿರಹಟ್ಟಿ, ಮುಂಡ್ರಿಗಿ ಭಾಗದಲ್ಲಿ ಬಿರುಗಾಳಿ ಸಹಿತ ಭಾರಿ ಮಳೆಯಾಗಿದೆ. ಅನೇಕ ಕಡೆಗಳಲ್ಲಿ ಮರಗಳು, ವಿದ್ಯುತ್ ಕಂಬಗಳು ಧರೆಗುರುಳಿವೆ. ವಾಹನ ಸವಾರರು, ವ್ಯಾಪಾರಸ್ಥರು, ಸಾರ್ವಜನಿಕರು ಪರದಾಡಿದ್ದಾರೆ. ಆದರೆ ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. OK TV Kannada, Gadag.